ಹಾ ಹಾ
ನೀ ಸತ್ತ ಮ್ಯಾಲ ನಿನ್ನ ಹೆಣಕ್ಕ ಎಷ್ಟು ಮಂದಿ ಬರ್ತಾರ ನೋಡ, ಆ ಮಂದಿ ಮೇಲೆ ಲೆಕ್ಕ ಹಚ್ಚೋದು ನೀ ಇಟ್ಟ ಗಳಿಸಿದಿ ಜಗದಾಗ ಹೇಳಿ.
ಅದ್ರ ಮೇಲೆ ಗೊತ್ತಾಕತಿ. ಹಾ ಹಾ, ಚಲೋನು ಬೇಕಲ್ಲ.
ಚಲೋನು ಬೇಕಲ್ಲಪ್ಪ. ಕಲತ
ಅಂಕಿ ಮಗಿ ಗುಣಿಸೋ,
ಮೈಂದ್ರಿಗೆ ಊರಾಗ ಅಂಕಿ ಮಗ್ಗಿ
ಮಗಿ ಗುಣಿಸೋ ಗಿಯಗ
ಏ ಅಕ್ಕಿಯ ಮಂತ್ರದಿಂದ ಪಂಚಾಕ್ಷರಿ ಕಲತ
ಅಂಕಿ ಮಗಿ ಗುಣಿಸೋ ಗಿಯಗ
ಷಡಾಕ್ಷರಿ ಮಂತ್ರ ಕಿವ ಜಪಿಸೋ, ಷಡಾಕ್ಷರಿ ಮಂತ್ರ ಕಿವ, ಷಡಾಕ್ಷರಿ ಮಂತ್ರ ಕಿವ ಜಪಿಸೋ.
ಜಪಿಸೋ.
ಏ ಅಕ್ಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸ,
ತಾಯಿ ಕೈಯಾಗ ಕಂಡಾರ ಕೈಲ, ಅವನ ಕೈಯಾಗ ಕಂಡಾರ ಗಂಡ ಹಾಡರ ಕಂಡಾರ ಕೈಲಾಸೋ.
ಕೈಲಾಸ,
ಏ ಅಕ್ಕಿಯ ಮಂತ್ರದಿಂದ ಶ್ರೀಕೃಷ್ಣ ಗೋಪಾಲ
ಕಂಡಾನ ಕೈಲಾಸ
ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ, ಬಾಳಿಗೆರೆ ಕಲಿಗೆ ಬಂಗಾರ, ಬಾಳಿಗೆರೆ ಕಲಿಗೆ ಬಂಗಾರ ಕಳಸೋ.
ಕಳಸೋ.
ಏ ಕವಿಯ ಅಪ್ಪನಾಗ ಕನಸ ಬೀಳೋದು ತೋದಿ
ನಾಲಿಗೆ ಮ್ಯಾಲ ದ್ಯಾಸ
ಆದಿಶಕ್ತಿದ ನಾಲಿಗೆ ಮ್ಯಾಲ ದ್ಯಾಸೋ.
ಗಿಯಗ
ಕವಿ ಅಪ್ಪನಾಗ ಕನಸ ಬೀಳೋದು ತೋದಿ.
ನಾಲಿಗೆ ಮ್ಯಾಲ ದ್ಯಾಸ ಗಿಯಗ ಗಿಯಗ ಗಿಯ.
ಯಾವ ನಮ್ಮ ಮೈಂದ್ರಿಗಿ ಗ್ರಾಮದೊಳಗೆ ಇವತ್ತು ಎರಡನೇ ದಿವಸ ನಡೆದದ್ರಿಪ್ಪ ಗಿಗಿ ಪದ್ದ.
ಹೌದು,
ಗಂಡ ಹಾಡೋರು ಏನು ಹೇಳತ್ತೇರಿ?
ಏನ್ ಹೇಳ್ತಾರೋ
ಹೇಳಿದ ಹೇಳೋ ಕಿಸ್ಬಾಯಿ ದಾಸ, ನೀನೇನೋ ಗಣಪತಿನ ಬಂದ, ಇಂದಿನೋ ಗಣಪತಿನ ಬಂದಾನ್ರಿ.
ಮತ್ತಾರನ್ನ ತರ್ಬೇಕಿಲ್ಲ.
ಅವನು ಬಿಟ್ಟು ಬೇರೆದವ್ ಇಲ್ಲದ ಇದ್ದಂಗೆ ಕಾಣಂಗಿಲ್ರಿ ಬಹುಶಃ ಬಸವಣ್ಣನ ತ್ಯಾಕ.
ಹಾ ಹಾ
ಇರ್ಲಿ, ಏನು ಹೇಳತ್ಯಾರಪ್ಪ ಅಂದ್ರೆ, ಯಾರ ತಂಗಿ ನೀನು?
ಯಾತಕ್ಕಾಗಿ ಬಂದಿರಿ?
ಹಾ,
ಯಾರು ನಿನ್ನ ಇಲ್ಲಿ ಕರೆದಾರು?
ಯಾರ ನೀನ ಇಲ್ಲಿ ಕರೆದಾರೋ?
ನೀನು ಕರ್ಯಾಣ ಬಂದದ್ಯೋ, ನೀನು ಯಾರು ಕರೆದಾರೋ, ನೀನ ಬಂದದ್ಯೋ ಅಂತ ಕೇಳ್ತಾರೆ.
ನೀ ಮೊದಲು ಎಲ್ಲಿದ್ಯೋ ಅಂತ ಕೇಳತ್ಯಾರ.
ಹಾ ಹಾ
ನನ್ನ ಯಾರ ಕರೆದಿಲ್ಲ, ಬರೋರು ನಾವಲ್ಲ, ಹೋಗೋರು ನಾವಲ್ಲ.
ಬರೋರು ನಾವಲ್ಲ, ಎಲ್ಲ ಮಾಡೋರು ನೀವು.
ನಾ ಹುಟ್ಟ ಅಜ್ರಾಮರದನೆ, ನಾ ಇದ್ದಕ್ಕೆ ಮೊದಲ ನೀ ಬರೋದು ಹೋಗುದು ಮಾಡ್ತಿ, ನಾ ಬರೋದು ಹೋಗುದು ಮಾಡಿದಕ್ಕೆಲ್ಲ ಹೆಂಗ್ರಿ?
ಹಾ, ನೀ ಬರುದು ಹೋಗುದು ಹೆಂಗ? ಹಾ
ಈ ಶರೀರ ಮೊದಲು ಇದ್ದದೈತಿ, ಜೀವಾತ್ಮ ತಾನಾಗೆ ಬಂದ ಅದ್ರೊಳಗ ನಡಬರಕ ಬಂದು ಕೂಡ್ಕೊಂಡೈತಿದು.
ಇದು ತಯಾರಾತ. ಬಂದು ಕೂಡುದು ಮತ್ತೆ ಹೋಗುದು.
ಹೋಗವನು ನೀನ, ಬರಾವನು ನೀನ, ಸೇರಿ ಕುಂಡ್ರಾವನು ನೀನ.
ಶರೀರದೊಳಗೆ ಸೇರಿ ಹಾ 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 ಹಾ
ಮೊದಲು ಇದ್ದಕ್ಕೆ ನಾನು ಯಾರ ಕರೆಸಿಲ್ಲ, ಯಾರ ಕಳಿಸಿಲ್ಲ, ನೀ ಮಾತ್ರ ಹಂಗಿಲ್ಲ ನೋಡ.
ಹಾ. ಕರೆದ ಬರುದು, ಕರೆದ ಹೋಗುದು.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ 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 ಮಾಡಿರುವಂತ ಕರ್ಮ ಕಳ್ಕೋಬೇಕಾದ್ರೆ ನೀನಾಗೆ ನನ್ನ ತನಕ ಬಂದಿ.
ಹಾ. ಎಲ್ಲಕ್ಕೂ ಹಾ.
ಸುಮ್ಮೊಂದು ಸಣ್ಣ ಉದಾಹರಣೆ ಕೊಡ್ತಾನೆ ಕೇಳ ಬಸವಣ್ಣ.
ಹೆಂಗ?
ಈಗ ಒಬ್ಬ 4 ದಿವಸ ಮನಿ ಬಾಡಿಗೆ ಕೇಳಕ್ ಬಂದಿರ್ತಾನಿಪ್ಪ.
ಒಬ್ಬರು ಬರ್ತಾರ.
ಹೆಂಗ? ನಾವೊಂದು 4 ದಿವಸ ಇರಾವದನ್ರಿ, ಒಂದು ಮನಿ ಅದು ಇತ್ತಂದ್ರ ನೋಡ್ರಿ ಬಾಡಿಗೆ.
ಬಾಡಿಗೆ ರಾವಧಾನಿ.
ಮನಿ ಇದ್ದಾಗನ ಒಳಗ ಬಾಡಿಗೆ ಕುಂಡ್ರಲಾಕ ಬರ್ತೈತಿ, ಬಾಡಿಗೆ ಇರ್ಲಾಕ ಬರ್ತೈತಿ.
ಹಾ. ಹಾ.
ಹಂಗ ಮೊದಲು ಮನಿ ಬೇಕ.
ಮನಿ ಇದ್ದವ್ರ ನಾವು.
ಮತ್ತ ನನ್ನ ಮನಿನ ಇರ್ಲಿಕ್ಕಂದ್ರ ನೀ ಎಲ್ಲಿ ಇರ್ತಿದ್ದಿ ಒಳಗ?
ಅದ ಮನಿಗೆ ಬರುದು ಮತ್ತೆ
ನೀ ಸುಡಗಾಡದೊಳಗ ಆ ಕಡೆ ಅಂತರ್ಪಿಸಾಚಾಗಿ ತಿರುಗುತ್ತಿದ್ದಿ.
ಬಾಡಿಗೆ ಮುಟ್ಟಣ ಮತ್ತೆ ಹೋಗುದು.
ನಿನಗ ಶಾಂತಿ ಸಿಗಬೇಕಾದ್ರ ನೀ ಬರ್ಬೇಕು ನನ್ನ ಶರೀರ ಒಳಗ.
ಹಾ.
ಶರೀರ ಅಂದ್ರ ಹೆಣ್ಣ, ಜೀವ ಅಂದ್ರ ಗಂಡ.
ಖರೆ.
ಅದಕ್ಕೆ ಕವಿಗಳನ್ನ ಮಾತು ಕೇಳ್ತಾರೆ.
ಏನ?
ತತ್ವಸಾರ ಮಾತು ನಿನಗ ಗೊತ್ತ ಮಾಡಿ ಕೇಳತ್ತೀನೋ, ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ.
ಹಾ ಹಾ. ಹಾ.
ಹೇಳಿದಾರ ಕೇಳುವಲ್ಲಿ ಹೋಗತಿ ಯಾವಲ್ಲಿ, ಹೋಗಾಗು ಹೇಳಂಗಿಲ್ಲ.
ಬರಾಗು ಹೇಳಿಲ್ಲ.
ನೀ ಹೋಗೋ ದಾರಿ ಒಂದು ಪರಬಾರ ಐತಿ.
ಹೋಗಾಗ್ರೆ ಯಾವ ಹಾದಿಲಿ ಹೋಗ್ತಿ
ಬರ್ಬೇಕಾದ್ರೆ ಯಾವ ದ್ವಾರ್ಲೆ ಬರ್ತಿ?
ಅದನ್ನ ಕೇಳ್ಯಾರ.
ಹಾ, ನೀನು ನನಗ ಅದನ್ನ ಕೇಳಿ ಅಂದ್ರೆ ನಿನಗ ನೀವು ಹೊಳ್ಳಿ ಹೊಳ್ಳಿ ಉಲ್ಲಟೈತಿ ನನ್ನ ದಗದ.
ಹಾ ಹಾ. ಖರೆ ಐತ್ಲ?
ನಡಿ.
ನಡಿ.
ತತ್ವಸಾರ ಮಾತ ನಿನಗ ಗೊತ್ತ ಮಾಡಿ ಹೇಳತೀನ, ಏ ಚಿತ್ತ ಕೊಟ್ಟ ಕುತ್ತ ಕೇಳೋ ಕವೇಶ್ವರ. ಏ ಹೇಳಿದರ ಕೇಳುವಲ್ಲಿ ಹೋಗತಿ, ನೀ ಹೋಗೋ ದಾರಿ ಒಂದ ಇಂದ ನಿರ್ಧಾರ.
ಯಾವಲ್ಲಿ ಪರಬಾರ ಗಿಯಗ, ಗಿಯಗ,
ಏ ಹೇಳಿದರ ಕೇಳುವಲ್ಲಿ ಹೋಗತಿ ಯಾವಲ್ಲಿ,
ನೀ ಹೋಗು ಹಾಲಿ ಒಂದ
ಪರಬಾರ ಎಂದ ನಿರ್ಧಾರ.
ಗಿಯಗ, ಗಿಯಗ,
ಒದಗಿನ ಒಳಗಿಂದ ಹುಟ್ಟಿ ಬಂದ ಮೇಲೆ, ಒದಗಿನ ಒಳಗಿಂದ ಹುಟ್ಟಿ ಬಂದ ನೀನು, ಹುಟ್ಟಿ ಬಂದ.
ಏನು ನೀನು
ಹುದಗಿನಿಂದ ಹುಟ್ಟಿ ಬಂದ ಅಂಜಿಕೆನ ಮುಂದೆ ಏ ಹಿಂದ ಸತ್ತಂಗ ಸಾಯ್ಬ್ಯಾಡೋ ನೀ.
ನೀ ಮುಂದ
ಏ ಮೂರು ದಿನದ ಬಾಜಾರ ಮಾಡಿಕೊ ವ್ಯಾಪಾರ,
ವ್ಯಾಪಾರ ಸಮಯದಮೆ ಭಾವಗುಣ ತಿಳದೆ
ತಿಳದಿಂದ ಮುಂದ ಹೊಳದಿಂದ.
ಹಾಗೆ
ಏ ಮೂರು ದಿನದ ಬಾಜಾರ ಮಾಡಿಕೊ ವ್ಯಾಪಾರ,
ಏ ಸಮಯದಮೆ ಭಾವಗುಣ ತಿಳದಿಂದ
ಮುಂದ ಹೊಳದಿಂದ. ಅಮ್ಮದಮ್ಮ ಬುದ್ಧಿ ಕೆಟ್ಟ ಗರ್ವತನ ಸಿಟ್ಟ ಬಿಟ್ಟ, ಏ ತರ್ಕ ಹಿಡಿ ಸರ್ಕ ಭಾವ ಕಾಲದಿಂದ. ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ ಜೇಗದ.
ಹೋಗದ ಖಾಲಿ ಹಾಗೆ
ಏ ಸುತಿ ಜನ್ಮ ಮಾಯದ ಬಲಿ ಒಂದ ದಿನ ಜಂತರ್ಲಾಗ ಒಗದಿ ಒಪ್ಪ ರಾಟಿ.
ಹೋಗದ ಕಾಲಿ
ದಿಗದ ಹಾಗೆ
ನಿನ್ನ ಮನೆಯ ಮಾಡಲಿಲ್ಲ ಗಟ್ಟಿ,
ಗಟ್ಟಿ ಮಾಡಲಿಲ್ಲ ಗಟ್ಟಿಯ ಕೆಳ ಗಟ್ಟಿಯ ಗಟ್ಟಿಯ
ತಟ್ಟಿ ತಾಳ ಹರದ ಮೂರ ಬಟ್ಟಿಯ.
ಹಾಗೆ
ಒಂದ ದಿನ ಹೋಗುದ್ರಿ ಗುಳೆ ಕಟ್ಟಿ,
ಕಟ್ಟಿ ಹೋಗೋದ ಗುಳ್ಳೆ ಕಟ್ಟಿ ಗುಳ್ಳೆ ಕಟ್ಟಿ ಗುಳ್ಳೆ ಕಟ್ಟಿ
ಹರಿತಾರೋ ಉಡದಾರ ಲಂಗೋಟಿಯ.
ಹಾಗೆ
ಏ ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ್ರ, ಬಂಧು ಬಳಗ ನಿನ್ನ ಸುತ್ತ.
ಯಾರೆಲ್ಲ ತಿಳಿ ಮತ್ತ.
ಏನು ಕೇಳ್ತಾರಪ್ಪ ಕವಿಗಳು? ಬಂಧು ಬಳಗ ನಿನ್ನ ಸುತ್ತ ಯಾರಿಲ್ಲ ತಿಳಿ ಮಾತ.
ಯಾವಾಗ?
ಯಾವಾಗ್ರಿ ಇದು ಬಂದ ಬಳಗ?
ನೀ ಹೋಗಾಗ.
ನೀ ಹೋಗಾಗ.
ಇರುತಕ್ಕ ಅಟ್ಟ ಇದು.
ಇರುತಕ ಅಟ್ಟ ನಾಂದ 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 ಇದಕ್ಕೆ ಸಾವು ಐತಿ ಅನ್ನೋದು ಗೊತ್ತೈತಿ.
ಎಲ್ಲ ಗುರ್ತೈತಿ.
ಹೆಂಗ್ರಿ?
ಹಾ.
ಜನ್ಮ.
ಜನ್ಮ.
ಎಲ್ಲಿ ಐತಿ ನೋಡ ಮಾತ, ಅಲ್ಲೇ ಐತಿ ಘಾತ.
ಹೆಂಗ?
ಜನ್ಮ.
ಹಾ.
ನದ ತೆಳಗ ಹೆಂಗ ಮದ ಒತ್ತು ಬಂದತಿಲೆ, ಮರಣ ಸಂಕಟ ಬಂದೈತಿ.
ಅಲ್ಲೇ ಮರಣ ಐತಿ.
ಇದಕ್ಕೆ ಹಂಗ ಬಿಟ್ಟಿಲ್ಲದ.
ಹಾ ಹಾ.
ಜನ್ಮದ ಸಂಕಟ ಮರಣ ಸಹಿತ ಬಂದೈತಿ.
ಹಾ.
ಇರೋದ್ರೊಳಗಾಗ್ಯಪ್ಪ ನಮ್ಮ ಗಂಡ ಹಾಡೋರು ಹೇಳತ್ಯಾರ.
ಹೇಳ ಆಚಾರ.
ನೀವ ಬಂದರಿ ನೀವ ಹೋಗಿರಿ ಅಂತ ನಾವು ಬಂದು ಹೋಗಿ ಮಾಡಿ ಮಾಡೋರಲ್ಲ.
ಹಾ ಹಾ.
ನಿನ್ನ ಕರ್ಮ ಕಳಿಲಾಕ ನಿನಗ ಸಾಥ ಕೊಡ್ಲಾಕತ್ತೇನಿ ಇಷ್ಟ.
ಎಟ್ಟ ಐತಿ ಅದ.
ಸತಿಯಿಂದ ಸದ್ಗತಿ.
ಹಾ.
ಹೆಣ್ಣು ಪರಹಿತಕಾರಿ.
ಕರೆಕ್ಟ್.
ಹೆಣ್ಣು ಪರ ಉಪಕಾರಿ.
ಹಾ ಹಾ.
ಹೆಣ್ಣು ಸ್ವರ್ಗಕ್ಕೆ ದಾರಿ.
ಹೌದು.
ಹೆಣ್ಣು ಜರ್ಕರ ಮುನಿತಪ್ಪ ಅಂತಂದ್ರ ಮಹಾಮಾರಿ ಆಗ್ತದ.
ಏನ್ ಬೇಕಾದಾಗ್ತೈತಿ.
ನಾನಾ ತರ ಅವತಾರ ತಾಳಕ್ ಬಂದೈತಿ ಇದಕ್ಕ.
ಹಾ.
ಅದೇ ಹೆಣ್ಣು ಮನಸ್ಸು ಮಾಡಿದ್ರ ನಿನ್ನ ಸಾವಿನ ದವಡ್ಯಾಗ ಒತ್ತಬಹುದು.
ಹಾ. ಒತ್ತಬಹುದು.
ಅದ ಹೆಣ್ಣು ಮನಸ್ಸು ಮಾಡಿದ್ರ ಸಾವಿನ ದವಡಿ ಅಂತ ತೆಗೆದು ನಿನ್ನ ಸುದ್ದಿ ಇಡಬಹುದು.
ಹಾ. ಎರಡು ಬರ್ತೈತಿ.
ಬಟ್ ಬಟ್ ಓಡಿ ಬಟ್ಟಿನ ಮೇಲೆ ಆಡಿಸೋಳ ನಿನ್ನಕಿ.
ಹಾ ಹಾ ಹಾ.
ಸುಮ್ಮ.
ಹಾ.
ನೀ ಹೆಂಗ ಆಕಿನೂ ಹಂಗ, ಯಥಾ ಭಕ್ತಿ ತಥಾ ದೇವ ಅಂದಂಗ ತೆಗದ.
ಖರೆ ಐತ್ಲ.
ಆ.
ಹಾ.
ಅದಕ್ಕೆಪ್ಪ ಅವರು ಹೇಳ್ತಾರ್ರಿ ಕವಿಗಳ.
ಹಾ ಹಾ. ಏನತ್ತ?
ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾಲ ಹೆಂಗ ಇರ್ಬೇಕಾಗ್ಯದ?
ಹಾ ಹಾ. ಹೆಂಗ ಇರಬೇಕು?
ಶ್ರೇಷ್ಠವಾದ ಮಾನವ ಜನ್ಮದ.
ಕಡಿ ಜನ್ಮ.
ಕಡಿ ಜನ್ಮ ಮಾನವ ಜನ್ಮ ಅಂದ್ರ.
ಹಾ ಹಾ.
ಯಾಕಪ್ಪ ಅಂದ್ರ ನಾಯಿಗತ್ಲೆ ಮನುಷ್ಯಾಗ ಒದರ್ಲಾಕ ಬರ್ತೈತಿ.
ಎಲ್ಲದ್ರಂಗ ಹೋದ್ರಾಗ.
ಗುಬ್ಬಿ, ಕಾಗಿ, ನಾಯಿ, ನರಿ, ಹಂದಿ ಎಲ್ಲಾ ತರ ಮನುಷ್ಯಾಗ ಒದರ್ಲಾಕ ಬರ್ತೈತಿ.
ಹಾ ಹಾ.
ಖರೆ ಮನುಷ್ಯನಗತ್ಲೆ ಹಂದಿಗಿ ಗುಬ್ಬಿಗಿ ಕಾಗಿ ಮಾತಾಡ್ಲಕ್ ಬರ್ತೈತೇನು?
ಇವು ಇಲ್ಲ ಇಲ್ಲ.
ಯಾಕೆ ಬರಂಗಿಲ್ಲ?
ಯಾಕ?
ಅತ್ರ ದಿನ ಒಂದು ಜನ್ಮ ಉಳ್ದೈತಿ ಅದ ಕರ್ಮ.
ಇವತ್ತು ಎಲ್ಲ ಜನ್ಮದ ಹಾದ ಬಂದೈತಿ ಇದು.
ನಾಯಿ, ನರಿ, ಹಂದಿ, ಗುಬ್ಬಿ, ಕಾಗಿ ಇದನ್ನೆಲ್ಲ ಜನ್ಮ ತಾಳಿ ಶ್ರೇಷ್ಠವಾದ ಮಾನವ ಜನ್ಮಕ್ಕೆ ಬಂದ ನಿಂತೈತಿ ಅದ.
ಹಾ. ಹೌದು.
ಅದನ್ನೆಲ್ಲ ಜನ್ಮ ತಾಳಿ ತಾಳಿ ಅದನ್ನ ಕಳೆದ ಬಂದೈತಿ ಅನ್ನಂಟ್ಲೇನ ಆ ತುರ್ಗತ್ಲೆ ಇದಕ್ಕೆ ಆವಾಜ್ ತೆಗಿಲಾಕ ಬರ್ತದ.
ಖರೆ ಐತ್ಲ.
ಅದಕ್ಕೆ ಹೇಳ್ತಾರೆ.
ಹಾ.
ಗಳಿಸ್ಬೇಕಾಗೈತಿ ಎಂತದ?
ಏನ್ ಗಳಿಸ್ಬೇಕ?
ಎಲ್ರೇ ಒಂದು 10 ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಸಾವುಕಾರಿಕೆ ಅಲ್ಲ.
ಅದು ಅಲ್ಲ.
ಬಸವಣ್ಣ.
ಹಾ.
10 ತೊಲಿ ಬಂಗಾರ ಹಾಕೊಂಡ ಊರೆಲ್ಲ ಪೇರಿ ಹಾಕ್ತಾನಂದ್ರ ಅದು ಸಾವುಕಾರಿಕೆ ಅಲ್ಲ.
ಹೌದು.
ನಂದೊಂದು 10 ಎಕರೆ ಹೊಲ ಐತಿ ಅಂದ್ರ ಅದು ಶ್ರೀಮಂತಿಕೆ ಅಲ್ಲ.
ಅದು ಅಲ್ಲ.
ಒಂದು 10 ಲಾಖ ಬ್ಯಾಂಕಿಗೆ ಹೋಗದನೆ ಅಂದ್ರ ಅದು ದೊಡ್ಡ ಸ್ಥಾನಿಕೆ ಅಲ್ಲ.
ಎಂತಾದ?
ಶ್ರೀಮಂತಿಕೆ ಇರ್ಬೇಕು ಮಾನವಗ ಎಂತದ?
ಎಂತಾದ?
ಹಸದ ಬಂದವಂಗ ಒಂದ ತುತ್ತ ಅನ್ನ ಯಾರು ನೀಡುತ್ತಾರ ನೋಡು, ಜಗದಾಗ ಅವನಟ್ಟು ದೊಡ್ಡ ಸಾವುಕಾರ ಯಾವ ಅಲ್ಲ ಅಂತ ಹೇಳ್ತಾನೆ ಕವಿ.
ಹಾ. ನೀಡಿ ಉಣ್ತಾರ. ಕವಿ ಹೇಳ್ತಾನ.
ಶ್ರೀಮಂತಿಕೆ ಬೇಕ ಎಂತದ?
ಎಂತಾದ?
ಹಸದ ಕುತ್ತಂಗ ಒಂದ ತುತ್ತ ಅನ್ನ ನೀಡಿ ಅನ್ನುವಂತ ಶ್ರೀಮಂತಿಕೆ ಬೇಕ.
ಹೃದಯದೊಳಗೆ ಬೇಕ.
ನೀ ಏನ ಗಳಿಸೇದಿ, ಎಲ್ಲಿಟ್ಟಿದಿ, ಎಲ್ಲ ಖಾಲಿ ಐತಿ.
ಖಾಲಿ ಐತಿ.
ನೀ ಏನ ಗಳಿಸೇದಿ ಅನ್ನುವಂತ ಮಾತು ಯಾವಾಗ ಗೊತ್ತಾಗ್ತತಿ?
ಹಾ ಹಾ.
ನೀ ಸತ್ತ ಮ್ಯಾಲ ನಿನ್ನ ಹೆಣಕ್ಕ ಎಷ್ಟು ಮಂದಿ ಬರ್ತಾರ ನೋಡ, ಆ ಮಂದಿ ಮೇಲೆ ಲೆಕ್ಕ ಹಚ್ಚೋದು ನೀ ಇಟ್ಟ ಗಳಿಸಿದಿ ಜಗದಾಗ ಅಂತ ಹೇಳಿ.
ಅದ್ರ ಮೇಲೆ ಗೊತ್ತಾಕತಿ. ಹಾ ಹಾ ಹಾ. ಚಲೋನು ಬೇಕಲ್ಲ.
ಚಲೋನು ಬೇಕಲ್ಲಪ್ಪ. ಹಂಗ ಒಂದು ಮಾತು ಹೇಳ್ಯಾರಿ.
ಹಾ.
ನೀನು ಒಂದು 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 ಮಾತು ಹೇಳ್ಕೊತ ಬಂದಾರ ನೋಡ್ರಿ, ಒಂದು ವಿಷಯ ಉಳ್ದದ ರೀ.
ಏನ?
ನಾಲ್ಕು ಮಂದಿ ಕೂಡಿ ಎಗದಿ ಎದೇನತ್ತಾರಲ್ಲ, ಒಬ್ರಿಗಿತ್ತ ಒಬ್ರು ಮಾತಾಡ್ಲತ್ತಿದ್ರು. ನೀನು ಒಂದು ಮಾತು ಮಾತಾಡ್ಯಾರಿ.
ಏನತ್ತ?
ಯಾಕಂದ್ರೆ ನಿನ್ನೆ ರಾತ್ರಿ ನಾನು ಬೇರೆ ಕಡೆ ಕಾರ್ಯಕ್ರಮ ಇದ್ದು ಬೆಳತನ ಕಾರ್ಯಕ್ರಮ ಕೊಡೋ ಸಂಬಂಧ ನಮಗೆ ಹೋಗಬೇಕಾಗಿತ್ತು.
ಹ್ಮ್.
ಅದು ಒಂದು ವಿಷಯ ಬಾಕಿ ಉಳ್ದದ್ರಿಪ್ಪ.
ಹಾ.
ನೀನು ಸೀತಾ ದೊಡ್ಡಕ್ಕಿ ಜರ್ಕರ್ ಇದ್ದಳಂದ್ರ ಭೂಮಿ ತೂಕದ ಬಾಣ ನೆಗಿವ್ಯಾಳ ಸೀತಾ ಕುದುರೆ ಮಾಡಿ ಆಟ ಆಡ್ಯಾಳತ್ತ ನಾವು ನಿನ್ನ ಹೇಳಿದ್ದೆವು.
ಹೇಳ್ಯಾರ.
ಇವ್ರು ಹೊಳ್ಳಿ ಅದಕ್ಕೆ ಬೇರೆ ಜೋಡಿಸ್ಯಾರಿ.
ಏನತ್ತ?
ಸೀತಾ ಜರ್ಕರ ಭೂಮಿ ತೂಕದ ಬಾಣ ನೆಗಿವಿ ಆಟ ಆಡಿಳಂದ್ರ ಹತ್ತು ತಲಿ ರಾವಣ ಬಂದಾಗ ಅಂತ ವಾಜಿ ಬಾಣ ನೆಗಿವಿದಕಿ ಈಕಿ ರಾವಣಗ ಹೆಂಗ ನೆಗಿವಿಳು, ಏನ ತಾನಾಗೆ ಓಡಿ ಹೋಗ್ಯಾಳು, ಏನ ನಾವು ಎತ್ಕೊಂಡು ಹೋಗ್ಯಾನೋ ಅಂತ ಕೇಳತ್ಯಾರ.
ಹ್ಮ್. ಹ್ಮ್. ಇಲ್ಲಿ ಶಾಣೆ ಅದಾನ.
ಇಲ್ಲ, ನಿನ್ನ ಏಳ್ರಾಗ ಹುಟ್ಟಿದ ಕಂಪನಿ ತಳ ಬುಡಾರೆ ಗೊತ್ತದ ಲೈಕಿದ ನಿನಗೇನ?
ಗೊತ್ತಿದ್ರೆ ಹೇಳುದು.
ನಿನಗೊಂದು ಮಾತು ಹೇಳ್ತಾನೆ ಕೇಳ ಬಸವಣ್ಣ.
ಹಾ.
ಸೀತಾ ಹೋಗ್ಯಾಳತ್ತ ನಿನಗೆ ಯಾರು ಹೇಳ್ತಾರ?
ಯಾರಿಲ್ಲ.
ಸೀತಾ ಹೋದಕ್ಕೆ ಅಲ್ಲ, ಅಲ್ಲಿ ಬ್ಯಾರೆದವ್ರು ಹೋಗ್ಯಾರಕಿ ಯಾವ ಜಾಗನ್ಯಾಗ.
ಹೆಂಗ?
ಇವಂಗಾಗೈತಿ ಅದ ಸೀತಾ ಹೋಗ್ಯಾಳತ್ ಹೇಳಿ.
ಹಾ.
ಸೀತಾ ಹೋಗಿಲ್ಲ.
ಹಾ.
ಹಿಂದಕ್ಕೊಬ್ಬಾಕಿ ಹೆಣ್ಮಗಳು ಯಾರ?
ಹಾ.
ಒಬ್ಬಾಕಿ ಹೆಣ್ಮಗಳ ತಪ ಮಾಡ್ತಿದ್ದಳು, ಆಕಿನೇ ವೇದಾವತಿ ಅಂತ ಹೇಳಿ.
ಹೌದ್.
ತಪ ಮಾಡ್ತಿದಳು.
ಹಾ.
ತಪ ಮಾಡುವಂತ ಟೈಮ್ದೊಳಗ ಯಾವ ರಾವಣ ಪುಷ್ಪಕ ವಿಮಾನ ತಗೊಂಡು ಹಾದ ನಡೆದಿದ್ದ.
ನಡೆದಿದ್ದೆ.
ಆ ರಾವಣನ ನೆದರ್ ಬಿತ್ತ ವೇದಾವತಿ ಮ್ಯಾಲ.
ಹಾ ಹಾ ಹಾ.
ತಪಾಗೈದಳು ಯೌವನ ಹುಡುಗಿ, ನೋಡ್ಲಾರ್ದಂತ ಚೆಲುವಿಕೆ ಮ್ಯಾಗ ಮೋಹಿತ ಆದ.
ಖರೆ.
ಅವಾಗ ಒಂದ್ ಅಗದಾತ್ರಿ.
ಏನಾತ?
ಆಕಿನ ಏನು ನೋಡಿದ ಇವನಲ್ಲಿ ಕಾಮ ತಡ್ಕೊಳ್ಳೋ ತಾಕತ್ತಾಗ್ಲಿಲ್ಲ, ಆಕಿ ಮ್ಯಾಲ ಮೋಹಿತ ಆದ.
ಮೋಹಿತ ಆದ.
ಪುಷ್ಪಕ ವಿಮಾನ ತಗೊಂಡ ತೆಳಗ ನಿಂದ್ರಿಸಿದ ಆಕಿನ ಮೈ ಮುಟ್ಲಕ್ ಹೋದ.
ಹಾ.
ನಿನ್ನ ನನ್ನ ಹೆಣ್ತಿನ ಮಾಡಿ ಇಡ್ಬೇಕತ್ತನ ಬರ್ತೀಯ ನನ್ನ ಮನೆಗೆ ಅಂತ ಕೇಳ್ದ.
ಹಾ.
ಅವಾಗ ಹೇಳ್ತಾಳಾಕಿ, ಏ ರಾವಣ, ಇವತ್ತ ನನ್ನ ನಾ ಅಗ್ನಿ ಪ್ರವೇಶ ಆಗ್ತಾನ ಖರೆ, ನಿನ್ನ ಕೈನ ಹತ್ತಂಗಿಲ್ಲ ಅಂದಳಾಕಿ.
ಏನತ್ತ? ಹಾ. ಹಾ. ನಿನಗೆ ವಶ ಆಗೋದಿಲ್ಲ.
ನಿನ್ನ ವಶನ ಆಗಂಗಿಲ್ಲ, ನನ್ನ ಪ್ರಾಣ ಕೊಡ್ತಾನ ಖರೆ, ನಿನ್ನ ಕೈ ವಶನ ಆಗಂಗಿಲ್ಲ ಅಂದಾಗ ಅಲ್ಲಿ ಒಂದು ಅಗದಾತ್ರಿ.
ಹೌದು. ಹಾ. ಏನ?
ಜಬರ್ದಸ್ತಿ ಆಕಿ ಮೈ ಮುಟ್ಲಾಕ ಮಂಡಲ ದಾಟಬೇಡ ಅಂತ ಹೇಳಿ ಹೇಳಿದ ತಕ್ಷಣ ಅದ ನೆನಪಾತು.
ಹಾ ಹಾ.
ಹೊರಗ ನಿತ್ತು ಒಳಗ ನಿತ್ತು ನೀಡ್ಲಕ್ ಹೋಗ್ತಾಳ.
ಹಾ ಹಾ.
ಇವ್ ಒಳಗ ಬರ್ಲಾಕ ನೋಡಿದ ಅಗ್ನಿ ಏಳಾಕೈತ ನಡ್ಬಾರಕ.
ಬರ್ಗುಡ್ಲಿಲ್ಲ.
ಒಳಗ ಬರ್ಲಾಕ ನೋಡಿದ ಜಬರ್ದಸ್ತಿ ಬೆಂಕಿ ಎದ್ದತು.
ಹಾ.
ಇವ ಅಂದ, ಪತಿವ್ರತ ಅನ್ನುವಂಥದ್ದು ಶ್ರೇಷ್ಠತೆಗೆ ಒಳಗೆ ನಾವು ಹೊಂಟನಿಂದ್ರ ಸುಟ್ಟುಕೊಂಡ ಸಾಯ್ತನ ತಿಳ್ಕೊಂಡು ಒಂದು ಮಾತು ಹೇಳಿದ.
ಏನತ್ತ?
ಇದನ್ನ ದಾಟಿ ಹೊರಗೆ ಬಾ ಅಂದವ.
ಹಾ.
ಈ ಕಡೆ ಮುಂದೆ ಕೂತು ಬಂದು ನೀಡದ, ಅಲ್ಲಿ ಒಳಗೆ ಬರಂಗಿಲ್ಲ ಅಂದ.
ದಾನ ಮಾಡ್ಲಕ್ಕ ಬಂದದಿ ಅಂದ್ರೆ ಇಲ್ಲಿ ತಕ ಬಂದ್ ಮಾಡ.
ನನ್ನ ತಕ್ಕ ಬಂದು ಮಾಡಂದ.
ಮಾಡ್ಲಕ್ಕ ಬಂದ ದಾನ ತಿರುಗಿ ಒಯ್ಯಂಗಿಲ್ಲ.
ತಿರಗ ಒಯ್ಯಂಗಿಲ್ಲ.
ಹಾ.
ಅಲ್ಲಿ ಒಂದು ದಗದಾಗೈತ್ರಿ.
ಏನ?
ಯಾವ ರಾಹು ಮಂಡಲ ದಾಟಿಳ ಅಗ್ನಿ ಮಂಡಲಕ್ಕೆ ಬಂದಿಳಿಪ್ಪ.
ಹಾ. ಹಾ.
ಆ ಅಗ್ನಿ ಮಂಡಲಕ್ಕೆ ಬಂದಿಳ.
ಹಾ.
ಬಂದಾಗ ಅಲ್ಲಿ ಒಂದು ದಗದಾತ್ರಿ.
ಏನ?
ಅಗ್ನಿ ದೇವ್ಗ ಈ ಸುದ್ದಿ ಗೊತ್ತಿತ್ತು, ರಾವಣ ಬಂದು ಸೀತಾನ ಒಯ್ತಾನ ಅನ್ನೋದು.
ಒಯ್ತಾನ ಅನ್ನೋದ.
ಅದಕ್ಕೆ ಈ ಅಗ್ನಿದೇವಿ ಏನ್ ಮಾಡಿದ?
ಏನ?
ನಿಜವಾದ ಸೀತಾನ ಮುಚ್ಚಿಟ್ಟುಕೊಂಡ. ಇದ ಮಾಯಾನ ಏನು ಹಿಂದ ಶ್ರಾಪ ಆಗಿತ್ತಲ್ಲ, ನನ್ನ ಜಬರ್ದಸ್ತಿ ಮುಟ್ಲಕ್ ಬಂದಿ ಅಂದ್ರೆ ನಿನ್ನ ಹೊಳ್ಳಿ ಅಗ್ನಿ ಒಳಗೆ ಹೇಳ್ತ ನಿನ್ನ ಜೀವ ತಗೊಲಕ್ ಅಂದಿಲ್ಲ ವೇದಾವತಿ.
ಹಾ ಹಾ. ಹಾ, ವೇದಾವತಿ.
ಆಕಿನ ಮಾಯಾದ ಸೀತಾಗಿ ಎದ್ದು ಬಿಟ್ಟಳು ಅಗ್ನಿ ಒಳಗ.
ಹಾ, ಕರೆ ಸೀತಾ ಆಡಕ್ಕಾಗಲ್ಲ.
ಮಾಯಾದ ಸೀತಾನ ತಗೊಂಡೋಗಿದ್ದೀನಿ, ನಿಜವಾದ ಸೀತಾನ ಓದಿಲ್ಲ. ಆಕಿನ ಮುಟ್ರ ಸುಟ್ಟು ಹೋಗ್ತಿದ್ದೀನಿ, ಆಕಿನ ಹೆಂಗ ನೀವೈತಿ?
ಸಿಕ್ಕಿಲ್ಲ ನಿನಗೂ.
ಆಕೆ ಯಾರ ಸಂಗಟ?
ಹಾ ಹಾ
ಅದಕ್ಕ ನಿಮ್ಮ ಅಗ್ನಿದೇವಗ ಎರಡು ನಾಲಿಗೆ ಯಾವ ಯಾವ ಟೈಮ್ದಾಗ ಯಾವ ರಾಮ ಸುಮ್ಮ ಕುಂಡ್ರಲಿಲ್ಲ.
ಹಾ. ಕರೆ ಐತಿ. ಹಾ ಹಾ ಹಾ.
ಕೆಲವು ಮಾತಿಕಿನ ಸೀತಾನ ಎಬಸ್ಬೇಕಾಗಿತ್ತಲ್ಲ.
ಕರೆ ಐತಿ.
ಆತ ಲಂಕಾಕ್ ಹೋದ ಸೀತಾನ ಶೋಧ ಮಾಡ್ಕೊಂಡು ಬರ್ಬೇಕಾದ್ರಿಪ್ಪ ವೇದಾವತಿನ ತಂದ್ರು, ಮತ್ತ ನಿಜವಾದ ಸೀತಾ ಸಿಗಬಿದ್ದಿಳಲ್ಲ ಅಗ್ನಿದೇವನ ಮನ್ಯಾಗ.
ಹಾ. ಕರೆ ಐತಿ.
ಆವಾಗ ಇವ್ ಸುಮ್ಮ ಕುಂಡ್ರಲಿಲ್ಲ. ರಾಮ ಒಂದು ಮಾತು ಹೇಳ್ದ.
ಏನತ್ತ?
ಏ ಸೀತಾ, ರಾವಣ ನಿನ್ನ ಲಂಕಾಕ್ ಹೋದಾನಂದ್ರ ಹಂಗ ಬಿಟ್ಟಿರ್ತಾನೇನ?
ಹಾ. ಹಾ.
ಹಂಗ ನಿನ್ನ ಬಿಟ್ಟಿರಂಗಿಲ್ಲ.
ಅದಕ್ಕ
ನಿನ್ನಲ್ಲಿ ಸತ್ಯ ಅನ್ನುವಂಥದ್ದಿದ್ದಂದ್ರ ಅಗ್ನಿ ಪರೀಕ್ಷೆ ಮಾಡಿಸ್ತಾನಿಂದ ಅಂದ.
ಅಗ್ನಿ ಪ್ರವೇಶ ಮಾಡ್ಬೇಕು ನೀ.
ಅಗ್ನಿ ಪ್ರವೇಶ ಮಾಡ್ಬೇಕಂದಾಗ ಅಗ್ನಿ ಪ್ರವೇಶ ಮಾಡ್ಯಾಳ ಯಾರ? ವೇದಾವತಿ ಇದ್ದಳಕ್ಕೆ, ಮಾಯದ ಸೀತಾ, ನಿಜವಾದ ಸೀತಾ ಅಲ್ಲ.
ಹಾ ಹಾ. ಅಲ್ಲ.
ಯಾವಾಗ ಅಗ್ನಿ ಪ್ರವೇಶ ಮಾಡಿಳಲ್ಲ, ಈ ಕಡೆ ಮಾಯಾದ ಸೀತಾ ಎದ್ದಳು, ಈ ಕಡೆ ನಿಜವಾದ ಸೀತಾ ಎದ್ದು ಕೂತಳ.
ಹಾ ಹಾ.
ಈ ಕಡೆ ನೋಡ್ಲಕತ್ತ, ಈ ಕಡೆ ನೋಡ್ಲಕತ್ತ, ಯಾವ್ದ್ರ ಕಡೆ ನೋಡ್ಲಿನ ಅಂತ ಹೇಳಿ ಅಲ್ಲಿ ಎರಡು ನಾಲಿಗೆ ಆಗ್ಯಾವ ನಿನ್ನ ಅಗ್ನಿದೇವಗ.
ಹಾ. ಹಾ ಹಾ.
ಸದಾ ಉರಿ ಹಚ್ಚಿ ನೋಡ, ಒಂದ ಎಳಿ ಹೋಗಂಗಿಲ್ಲ, ಟಿಸಲ್ ಹೋಗ್ತತಿ ಮ್ಯಾಲ ಬೆಂಕಿ ಹೋಗಿ.
ಇವಂಗೂ ಆಗ್ಯಾವ ಕೆಸಲ.
ಇವಂಗು ಟಿಸಲ್ ಆಗ್ಯಾವತಿ, ಇವನು ಬಗಲಾಗ ಟಿಸಲ್ ಮಾಡತಕ ಬಿಡಂಗಿಲ್ಲ ನಾಳೆ ತಕ.
ಹಾ. ಬೇಡ ಬೇಡ ಸರ್ಲ.
ಹಂಗ ಆಕಿ ಓಡಿ ಹೋಗಿಲ್ಲ, ಅಂತಕಿಗೆ ನೀ ಹೆಸರು ಇಡಬೇಡ.
ಹಾ. ಹಾ.
ಸೋಮಾಕಿ ಸೀತಾ ಇದ್ದಳ ನನ್ಲೆ ನಿನ್ನ ಹತ್ತತೆಯಲ್ಲಿ ರಾವಣನ ಮರ್ದನ ಆಗೈತಿ.
ಹಾ ಹಾ.
ನಿನ್ನ ಮರ್ದನ ಮಾಡಿ ನಿನಗ ಸಾಥ ಕೊಡ್ಲಾಕ ಬಂದಾಳ. ಲಕ್ಷ್ಮಿ ಅವತಾರ ಐತಿಕಿದ, ವಿಷ್ಣುನ ಅವತಾರ.
ಆದಿಲಕ್ಷ್ಮಿ.
ರಾಮನ ನೀ ಯಾವ ಅವತಾರ ತಾಳಿದೆ, ಅವತಾರ ತಾಳಿ ನಿತ್ತದಾಳ.
ಹಿಂದದಾಳ.
ಹೆಂಗ್ರಿ?
ಹಾ.
ನೀನು ಕೃತಾಯುಗದಾಗ ವಿಷ್ಣು, ಆಕೆ ಅಲ್ಲಿ ಲಕ್ಷ್ಮಿ ಆದಳ.
ಹಾ. ಹಾ.
ತ್ರೇತಾಯುಗದಾಗ ನೀ ರಾಮ ಆದಿ, ಇಲ್ಲಿ ಸೀತಾ ಆದಳ.
ಹಾ ಹಾ. ಅವಾಗ ಹನ್ನೆರಡದ ಹೆಂಗ?
ಹಂಗ ನಡ್ಕೋತ ಬಂದತಿ. ಇಲ್ಲಿ ಬಂದ ಕಲಿಯುಗದಾಗ, ಇದ ಕಲಿಯುಗದಾಗ
ದ್ವಾಪಾರಕ ಬಂದಕ್ಕೆ ಕೃಷ್ಣ ಆಗ್ಯದಿ.
ಹಾ, ನಾನಾ ತರ ಅವತಾರ ತಾಳಕ್ ಬಂದತಿ.
ಆಕಿ ರುಕ್ಮಿಣಿ ಆಗ್ಯಾಳ. ಹಾ ಹಾ.
ಇದನ್ನ ಬಿಟ್ಟ ಈ ಕಲಿಯುಗದೊಳಗೆ ಟೊಂಕದ ಮ್ಯಾಗ ಕೈ ಇಟ್ಟ ನೀ ವಿಠಲಾಗಿ ನಿತ್ತದಿ, ರಕ್ಮಬಾಯಾಗಿ ಮಗಲಾಗಿ ನಿತ್ತಾಳ.
ಹಾ. ಹಾ. ಹಾ.
ನಿನಗೆ ಎಲ್ಲಿ ನಾ ಕಮ್ಮಿ ಅದನ್ನ ಹೇಳ.
ಎದ್ರಾಗ.
ಎದರಾಗ.
ಹಾ.